ಅದೃಷ್ಟವನ್ನು ಹುಡುಕಬಾರದು, ಅದನ್ನು ನಿರ್ಮಿಸಬೇಕು. Don't find luck, make it. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ನಿರಂತರ ಶ್ರಮಿಸುವವರನ್ನು ಅದೃಷ್ಟ ಕೈ ಹಿಡಿಯುತ್ತದೆ. Luck rewards the persistent worker. ಅವಕಾಶವೆಂಬ ಬೀಜವನ್ನು ಶ್ರಮವೆಂಬ ಮಣ್ಣಿನಲ್ಲಿ ಬಿತ್ತಿ ಅದೃಷ್ಟವೆಂಬ ಬೆಳೆ ಪಡೆಯಿರಿ. Opportunity is the seed, effort is the soil, luck is the bloom. ಧನಾತ್ಮಕ ಮನೋಭಾವ ಅದೃಷ್ಟಕರ ಕ್ಷಣಗಳನ್ನು ಉಂಟುಮಾಡುತ್ತದೆ. Positive attitude creates lucky moments. ನೀವು ಅದೃಷ್ಟವನ್ನು ಅರಸಬಾರದು, ನೀವೇ ಅದೃಷ್ಟವಾಗಬೇಕು. Don't wait for luck, make yourself worthy of luck. ಅದೃಷ್ಟ ತಾತ್ಕಾಲಿಕ, ಕೌಶಲ್ಯ ಶಾಶ್ವತ. Luck is temporary, skill is permanent. ಧೈರ್ಯಶಾಲಿಗಳೊಂದಿಗೆ ಅದೃಷ್ಟ ನಗುತ್ತದೆ. Luck smiles with the brave person. ಅದೃಷ್ಟದ ಅಗತ್ಯವಿಲ್ಲದಷ್ಟು ನೀವು ಉತ್ತಮವಾಗಿರಿ. Be so good that you don't need luck. ಅದೃಷ್ಟ ಬಾಗಿಲನ್ನು ತೆರೆದರೆ ಶ್ರಮ ಅದನ್ನು ತಂದುಕೊಡುತ್ತದೆ. Luck may open the door, but effort brings it inside. ಸದಾ ದುಡಿಯಲು ಸಿದ್ಧರಿರುವವರ ಬಳಿಗೆ ಅದೃಷ್ಟ ಬರುತ್ತದೆ. Luck comes to those who are ready to work hard ever. ನೀವು ಧನಾತ್ಮಕವಾಗಿದ್ದರೆ ಅದೃಷ್ಟ ನಿಮ್ಮತ್ತ ಸೆಳೆಯುತ್ತದೆ. You attract luck by staying positive. ಶ್ರಮವಿಲ್ಲದ ಅದೃಷ್ಟ ನಿಷ್ಪ್ರಯೋಜಕವಾಗಿದೆ. Luck without effort is meaningless. ಅದೃಷ್ಟದಲ್ಲಿ ನಂಬಿಕೆ ಇಟ್ಟು ಕಾರ್ಯದಲ್ಲಿ ಮಗ್ನರಾಗಿರಿ. Believe in luck, but rely on action. ಶ್ರಮವು ಅದೃಷ್ಟದ ಕೀಲಿಕೈ. Effort is the key to luck.
ನೀವು ಹೆಚ್ಚು ಶ್ರಮಿಸಿದಷ್ಟು ಹೆಚ್ಚು ಅದೃಷ್ಟಶಾಲಿಯಾಗುತ್ತೀರಿ. If you work harder, you get more luck. ತನ್ನ ಸಹಾಯಕ್ಕೆ ತಾನೇ ನಿಲ್ಲುವವರಿಗೆ ಮಾತ್ರ ಅದೃಷ್ಟ ಸಹಾಯ ಮಾಡುತ್ತದೆ. Luck helps only those who help themselves. ಅದೃಷ್ಟಕ್ಕಾಗಿ ಕಾಯದೆ ನಿಮ್ಮ ದಾರಿಯನ್ನು ನೀವೇ ನಿರ್ಮಿಸಿಕೊಳ್ಳಬೇಕು. Don't wait for luck, build your path. ಶ್ರಮದ ಮೂಲಕ ನಿಮ್ಮದೇ ಆದ ಅದೃಷ್ಟವನ್ನು ಸೃಷ್ಟಿಸಿಕೊಳ್ಳಿ. Create your own luck through effort. ಸರಿಯಾದ ಸಿದ್ಧತೆಯು ಅದೃಷ್ಟವನ್ನು ಭೇಟಿ ಮಾಡಿಸುತ್ತದೆ. A good preparation beats opportunity to luck. ಶ್ರಮಿಸುವವರಿಗೆ ಅದೃಷ್ಟ ನೆರವಾಗುತ್ತದೆ. Luck favours those who work hard. ಉತ್ತಮವಾದದ್ದನ್ನು ನಿರ್ಮಿಸುವ ಅವಕಾಶವನ್ನು ಪುನಃ ಪ್ರಾರಂಭಿಸಲು ಹೆದರಬಾರದು. Don't be afraid to start over. It's a chance to build something better. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.